ನಮಸ್ಕಾರ. ನದಿಯಲ್ಲಿ ನೀರು ಹರಿತಾ ಇತ್ತು. ನದಿ ದಂಡೆಯ ಮೇಲೆ ನಾನು ಕಲ್ಲಪ್ಪಣ್ಣ ಕುತ್ಕೊಂಡು ಅದನ್ನು ನೋಡ್ತಾ ಇದ್ದೆವು. ಮಳೆಗಾಲ ಆಗಿದ್ದರಿಂದ ನದಿ ತುಂಬಿ ಹರಿತಾ ಇತ್ತು. ತುಂಬಿ ಹರಿಯುವಂಥ ಸಂದರ್ಭದಲ್ಲಿ ನದಿ ತನ್ನೊಂದಿಗೆ ಸಾಕಷ್ಟು ಕಸವನ್ನು ತಗೊಂಡು ಹೊಂಟಿತ್ತು. ಕಸ ನದಿಯೊಂದಿಗೆ ಸಾಗುವ ಸಂದರ್ಭದಲ್ಲಿ ಕಸ ನದಿಯ ದಂಡೆಯ ಕಡೆಗೆ ಸಾಗ್ತಾ ಇತ್ತು. ರಭಸವಾದ ನೀರಿನ ಹರಿವು ಏನಿತ್ತಲ್ಲ, ಅದು ನದಿಯ ಮಧ್ಯಭಾಗದಲ್ಲಿ ಸಾಗ್ತಾ ಇತ್ತು. ಈ ರೀತಿಯಾಗಿ ನೋಡಿದ ಕಲ್ಲಪ್ಪಣ್ಣ ಹೇಳ್ತಾನೆ, ಅಲ್ಲೋ ತಮ್ಮ ನದಿ ನೋಡು, ವರ್ಷ ಪೂರ್ತಿ ತನ್ನ ದಂಡೆಯಲ್ಲಿ ಇರ್ತಕ್ಕಂಥ ಅದು ಇದು ಕಸ ಕಂಟಿಗಳನ್ನ ಮಳೆಗಾಲದಾಗ ತಗೊಂಡು ಹೋಗಿ ಸ್ವಚ್ಛ ಮಾಡ್ತದ. ಸ್ವಚ್ಛ ಮಾಡ್ತಾ ಮಾಡ್ತಾ ಕಸನೂ ತನ್ನೊಂದಿಗೆ ಬಹಳಷ್ಟು ದೂರನು ತಗೊಂಡೋಗಲ್ಲ, ಅದು ಹಂಗೆ ದಂಡಿಗೆ ಹಚ್ಕೊಂತೆ ಹೋಗ್ತಿರ್ತದ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ಶುದ್ಧ ನೀರು ಮಾತ್ರ ಹೋಗಿ ಸಮುದ್ರಕ್ಕೆ ಸೇರ್ತದ. ಈ ಕಸ ಸಮುದ್ರಕ್ಕೆ ಹೋಗಿ ಮುಟ್ಟೋದಿಲ್ಲ, ನಡಬರಕ್ಕೆ ದಂಡಿಗೆ ಹತ್ತದ. ಆ ಕಾರಣಕ್ಕಾಗಿ ನಾವು ವಿಚಾರ ಮಾಡೋಂಥ ಒಂದು ಸಂಗತಿ ಏನಂದ್ರ, ನೀರು ಒಳ್ಳೇದು, ಕಸ ಕೆಟ್ಟದು ಅಂತ ನಾವು ವಿಚಾರ ಮಾಡಿದಾಗ ಒಳ್ಳೇದು ಮಾತ್ರ ದಂಡಿಗೆ ಹತ್ತದ, ಕೆಟ್ಟದು ಮಾತ್ರ ದಡಕ್ಕೆ ಹತ್ತದ ನಡಬರಕ್ಕೆ ಅನ್ನೋದು ಗೊತ್ತಾಗ್ತದ ನೋಡಿ ಅನ್ನೋ ಮಾತನ್ನ ಕಲ್ಲಪ್ಪಣ್ಣ ಹೇಳ್ತಾನೆ. ನಾವು ಜೀವನದಲ್ಲಿ ನಿರಂತರವಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರಬೇಕು. ಯಾಕಂದ್ರ ಸಮುದ್ರಕ್ಕೆ ಹೋಗಿ ಸೇರ್ತೀವಿ ಶುದ್ಧ ನೀರಿನಂತೆ. ಈ ಕೆಟ್ಟ ಕೆಲಸಗಳು ಏನದವಲ್ಲ, ಕೆಟ್ಟ ವಿಚಾರಗಳೇನದವಲ್ಲ, ಅವು ನಮ್ಮಿಂದ ದೂರ ಮಾಡ್ಕೊಳ್ಬೇಕು. ಹೆಂಗ ನದಿ ಆ ತನ್ನಲ್ಲಿ ಸೇರ್ತಕ್ಕಂಥ ಕಸವನ್ನ ಹಂಗೆ ದಡಕ್ಕೆ ಸೇರಿಸ್ಕೊಂತ ಸೇರಿಸ್ಕೊಂತ ನೀರನ್ನ ಮಾತ್ರ ಹೋಗಿ ಸಮುದ್ರಕ್ಕೆ ಹೋಗಿ ಹೆಂಗೆ ಸೇರಿಸ್ತದ, ಹಂಗೆ ನಾವು ಕೂಡ ನಮ್ಮಲ್ಲಿ ಬರ್ತಕ್ಕಂಥ ಅನೇಕ ಕೆಟ್ಟ ವಿಚಾರಗಳಾಗ್ಬೋದು, ಕೆಟ್ಟ ಕಾರ್ಯಗಳಾಗ್ಬೋದು, ಅವುಗಳನ್ನು ನಾವು ದಡಕ್ಕೆ ಸೇರಿಸ್ತಾ ಸೇರಿಸ್ತಾ ನಾವು ದಡ ಮುಟ್ಟಬೇಕಾಗ್ಯದ. ಉತ್ತಮತೆಗೆ ನಾವು ಬಹಳಷ್ಟು ಬೆಲೆ ಕೊಡ್ತೀವಿ ಮತ್ತು ಅದು ಭಾಳ ದಿನ ಬಾಳ್ತದ, ಕೊನೆಯವರೆಗೂ ಇರ್ತದ ಅನ್ನೋದಕ್ಕೆ ಈ ನದಿ ಒಂದು ಉದಾಹರಣೆ ಆಗ್ತದೆ.
ನದಿಯ ನೀರು ಉಗಮದಿಂದ ಕೊನೆಯವರೆಗೂ, ಸಮುದ್ರ ಸೇರುವವರೆಗೂ ನೀರು ಮಾತ್ರ ಸೇರ್ತದೆ. ನಡಬರ್ಕ್ ಬಂದಂಥ ಈ ಕಸ ಕಡ್ಡಿಗಳು ಎಲ್ಲ ಹಂಗೆ ನಡಬರ್ಕೆ ದಂಡಿಗೆ ಹತ್ಕೊಂತ ಕಡೆಗೆ ಹಾಕೊಂತ ಹೋಗ್ತಿರ್ತಾವ. ಅವು ಕೊನೆಯವರೆಗೂ ಉಳಿಯೋದಿಲ್ಲ. ಮತ್ತು ಅದರಿಂದ ನದಿಯ ಸೌಂದರ್ಯ ಹಾಳಾಗ್ತದೆ. ನದಿಯ ಸೌಂದರ್ಯ ನೀರಿನಿಂದ ಆದ ಹೊರತು ನದಿಯಲ್ಲಿರ್ತಕ್ಕಂಥ ಕಸದಿಂದ ಇಲ್ಲ. ಆ ನದಿಯ ಸೌಂದರ್ಯ ಕೆಡಿಸುವುದೇ ಕಸ. ಹಂಗ ನಮ್ಮ ಸೌಂದರ್ಯನೂ ಕೂಡ ಇರುವುದು ನಮ್ಮ ಒಳ್ಳೆತನದಲ್ಲಿ ಹೊರತು ಕೆಟ್ಟತನದಲ್ಲಿ ಅಲ್ಲ. ನಾವು ಸುಂದರರಾಗಿ ಕಾಣಬೇಕಂದ್ರೆ ನಮ್ಮಲ್ಲಿ ಉತ್ತಮ ಗುಣಗಳೆಂಬ ನೀರನ್ನು ನಾವು ತುಂಬಿಕೊಂಡಿರ್ಬೇಕಾಗ್ತದೆ, ತುಂಬಿಕೊಂಡು ಹರಿಬೇಕಾಗ್ತದೆ. ನಾವು ಕೆಟ್ಟ ಗುಣಗಳೆಂಬ ಕಸಗಳನ್ನು ನಾವು ಹಂಗೆ ಕಡ್ಯಾಕ್ ಮಾಡ್ಕೊಂತ ಹೋಗ್ಬೇಕಾಗ್ತದೆ. ಆವಾಗ ನಮ್ಮ ಜೀವನನೂ ಸುಂದರ ಆಗ್ತದೆ, ನಾವು ಸುಂದರವಾಗಿರ್ತೀವಿ, ಸುಂದರವಾಗಿ ಕಾಣ್ತೀವಿ ಜಗತ್ತಿಗೆ. ಕಸವೆನ್ನುವುದು ಉಪಯೋಗವಿಲ್ಲದ ವಸ್ತು ಅದು, ಅದಕ್ಕೆ ಅದಕ್ಕೆ ಕಸ ಅಂತೀವಿ. ನೀರು ಜೀವಜಲ ಅಂತೀವಿ, ಅದು ಇನ್ನೊಬ್ಬರಿಗೆ ಜೀವವನ್ನು ನೀಡುತ್ತದೆ. ಸಾವಿರಾರು ಅಸಂಖ್ಯಾತ ಜೀವಿಗಳಿಗೆ ಆಧಾರ ಅದು. ಕಸ ಹಂಗಲ್ಲ ಅದು. ಅದಕ್ಕೆ ನಾವು ಕೂಡ ಉಪಯೋಗಕಾರಿಯಾಗಬೇಕು ಸಮಾಜಕ್ಕೆ, ಇತರರಿಗೆ, ನಮಗೆ ನಾವೇ. ನಾವು ದುರುಪಯೋಗಕಾರಿ ಆಗಬಾರ್ದು ಬೇರೆಯವರು. ಆ ಕಾರಣಕ್ಕಾಗಿ ಕಸವೆನ್ನುವ ಭಾವಗಳು ನಮ್ಮಲ್ಲಿ, ಕಸದಂತಹ ಭಾವಗಳು ಏನಾರ ಇದ್ವು ಅಂದ್ರೆ ಅವು ಹಂಗೆ ಬಂದಂಗೆ ಬಂದಂಗೆ ದೂರ ಮಾಡ್ಕೊಂತ ಹೋಗ್ಬೇಕು, ದಂಡಿಗೆ ಸರ್ಸ್ಕೊಂತ ಹೋಗ್ಬೇಕು, ನಮ್ಮ ಜೊತೆ ತೊಗೊಂಡು ಸಾಕ್ಬಾರ್ದು. ಯಾಕಂದ್ರೆ ಅದು ಕಸ, ಅದು ಅದ್ರಾಗ ಏನು ಮೌಲ್ಯ ಇಲ್ಲ. ಅದು ನಮ್ಮ ಸೌಂದರ್ಯವನ್ನು ಹಾಳು ಮಾಡ್ತದೆ, ನಮ್ಮ ಖುಷಿಯನ್ನು ಹಾಳು ಮಾಡ್ತದೆ. ಅದಕ್ಕೆ ನಮ್ಮಿಂದ ಕಡ್ಯಾಕ ಮಾಡೇಬೇಕು. ಕೆಟ್ಟ ವಿಚಾರಗಳು ಬರ್ತಾವ, ಕೆಟ್ಟ ಆಲೋಚನೆಗಳು ಬರ್ತಾವ. ಮೊದಲು ಶುರುವಾಗದೇ ವಿಚಾರಗಳಲ್ಲಿ, ಆಲೋಚನೆಗಳಲ್ಲಿ ಅವುಗಳನ್ನೇ ನಾವು ದೂರ ಮಾಡ್ಕೋಂತ ಹೋದೆವು ಅಂದ್ರೆ ಮುಂದೆ ನಮ್ಮಿಂದ ಆಗ್ತಕ್ಕಂಥ ಕೆಟ್ಟ ಕಾರ್ಯಗಳು ಆಗುವುದಿಲ್ಲ. ಆಗ ನಮ್ಮಿಂದ ಬರೀ ಒಳ್ಳೆ ಕಾರ್ಯಗಳು ಮಾತ್ರ ಮಾಡಕ್ಕೆ, ಯಾಕೆ ಕೆಟ್ಟ ಕಾರ್ಯಗಳು ನಮ್ಮಿಂದ ದೂರ ಆದವು ಅಂದ್ರೆ ನಾವು ಮಾಡಿದ್ದೆಲ್ಲ ಒಳ್ಳೇದೇ ಇರ್ತದೆ. ಉಳ್ಕೊಳ್ಳೋದು ಬರೀ ಒಳ್ಳೆತನ ಮಾತ್ರ, ಶುದ್ಧ ನೀರು ಮಾತ್ರ.
ಹೀಗಾಗಿ ನಾವು ನಮ್ಮ ಬದುಕಿನ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದುಷ್ಟತನವನ್ನು ದೂರ ಮಾಡಿಕೊಳ್ಬೇಕು. ನದಿಯಂತೆ. ನದಿ ಒಂದು ಉದಾಹರಣೆ ಅಷ್ಟೇ. ನಮಗೆ ಬದುಕಲಿಕ್ಕೆ ಅದು ಒಂದು ದಾರಿ ತೋರಿಸ್ತಾ ಇದೆ. ಅದನ್ನು ನೋಡಿ ನಾವು ಕಲ್ತು ಅದರ ಜೊತೆಗೆ ನಾವು ಸಾಗಬೇಕಾಗಿದೆ. ನದಿಯಲ್ಲಿ ನಿರಂತರತೆ ಇದೆ. ಅದು ನೋಡ್ರಿ ಹರಿತಿರ್ತದೆ, ಸದಾ ಚಲನಶೀಲ, ಸದಾ ಕಾರ್ಯಶೀಲ. ಅದರಲ್ಲಿ ಮೈಗಳತನ ಅನ್ನೋದು ಇಲ್ವೇ ಇಲ್ಲ, ಆಲಸ್ಯತನ ಅನ್ನೋದು ಇಲ್ವೇ ಇಲ್ಲ ನದಿಯಲ್ಲಿ. ನದಿಯಿಂದ ಸಾಕಷ್ಟು ಕಲಿಬಹುದು ನಾವು. ಸದಾ ಹೊಸ ನೀರು ಅದರಲ್ಲಿ ಇರ್ತದೆ. ಹಂಗೆ ನಮ್ಮಲ್ಲಿ ಹೊಸ ಆಲೋಚನೆಗಳು ಇರಬೇಕು, ಸದಾ ಕ್ರಿಯಾಶೀಲರಾಗಿರಬೇಕು, ಸದಾ ನಾವು ಚಟುವಟಿಕೆಯಿಂದ ಇರಬೇಕು, ಹರಿತಾ ಇರಬೇಕು ನದಿಯಂತೆ. ನದಿ ನಮ್ಮ ಜೀವನಕ್ಕೆ ಬಹಳ ಮುಖ್ಯ ಸಂದೇಶ ನೀಡುತ್ತದೆ. ಅದಕ್ಕಾಗಿ ನಮ್ಮೆಲ್ಲ ದೇವಸ್ಥಾನಗಳು ಇರೋದು ನದಿ ದಂಡೆಯ ಮೇಲೆ. ನಾಗರಿಕತೆಗಳು ಹುಟ್ಟಿದ್ದು ಕೂಡ ನೀರಿನ ಹತ್ರನೇ, ನದಿ ದಂಡೆಗಳ ಮೇಲೇನೆ. ನದಿ ಮಾನವ ಜೀವನಕ್ಕೆ ಬಹಳ ಮುಖ್ಯವಾದ ಪ್ರೇರಣೆ. ಧನ್ಯವಾದಗಳು.